ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ.
ಧಾರವಾಡ ಶಹರದ ಹಳೆ ಎಪಿಎಂಸಿಯ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿದ್ದ ಶ್ರೀ ಬಸವಾದಿ ಶಿವಶರಣ ಹೂಗಾರ ಮಾದಯ್ಯನವರ ಜಯಂತಿ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಿ ಮೂಲಕ ಚಾಲನೆಗೊಂಡಿತು. ಧಾರವಾಡ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾದ ಶ್ರೀ ಸುರೇಶ್ ಪೂಜಾರ್ ಅವರು ಮಾತನಾಡಿ, ಆಧುನಿಕ ಕಾಲಘಟ್ಟದಲ್ಲಿ ಶರಣರ ವಚನ, ತತ್ವ ಮತ್ತು ನುಡಿಗಳು ಮನುಜ ಕುಲದ ಏಳಿಗೆಗಾಗಿ ಪೂರಕವಾಗಿದೆ. ನಾವೆಲ್ಲರೂ ಈ ನಿಟ್ಟಿನಲ್ಲಿ ಸಾಗೋಣ ಎಂದು ಹರ್ಷ ವ್ಯಕ್ತಪಡಿಸಿದರು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಹವಳದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನುವ.
ಈ ಒಟ್ಟು ಅಂದ್ರೆ ಈ ಮು ಮಾದಯ್ಯನ ಜಯಂತಿ ಈ ಮುಂದಿನ ವರ್ಷ ಬರೋದ್ರೊಳಗೆ ಒಂದು ನಾಲ್ಕು, ಕನಿಷ್ಠ ನಾಲ್ಕಾದರೂ ನಾವು ಬೇರೆ ನಮ್ಮ ಬೇರೆ ಜಿಲ್ಲೆಗಳಲ್ಲಿ ಆಗಲಿ ಅಥವಾ ರಾಜ್ಯಕ್ಕಾಗಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತೇಳಿ ಅಂತಂದು, ಪ್ರಗತಿಯಲ್ಲಿ ಇದ್ದೇವೆ ಅಂತೇಳಿ ತೋರ್ಸೋಣ ಅಂತೇಳಿ ಅಂತಂದು.
ಸತ್ಯ ಪರ ಶಿವಗೆ ಮುಕ್ತಿನಾರುತಿಯ ಸತ್ಯ ಪರ ಶಿವಗೆ ಬೆಳಗು ಬೆಳಗಿ ಮುತ್ತಿನಾರುತಿಯ.